Hi friends, welcome to my YouTube channel. ಎಂಚೊಲ್ಲರ್ ಮಾತೆಲ್ಲ? ಯಾನ್ ಸೌಖ್ಯ. ಇನಿ ಯಾನ್ ಐತಾರದ ವ್ಲಾಗ್ ಮಲ್ತೊಂದುಲ್ಲೆ. ಇನಿ ಯುಗಾದಿ ಪರ್ಬ, ಅಂಚ ಯುಗಾದಿ ಪರ್ಬದ ಶುಭಾಶಯಗಳು ಮಾತೆರೆಗ್ಲ. ಇನಿ ಮಾತೆರ್ನೆಲ್ಲ ಪಾಯಸ ಮಾತ ಮಲ್ತುಪ್ಪೆರತೆ ಊರುಡು. ಯಾನ್ ದಾಲ ಮಲ್ತುದುಜಿ, ಎಂಕ್ ದಾಲ ಆತ್ ಇಷ್ಟಲಿಜ್ಜಿ ಪಾಯಸ ಮಾತ, ಅಂಚಾದ್ ದಾಲ ಮಲ್ದಿಜಿ. ಎಂಕುಲು ಲಕ್ಕುದು ಫ್ರೆಶ್ ಅಪ್ ಆದ್ ಬೇಲೆ ಮಾತ ಆಂಡ್. ನನ ಅವೇ ಎಂಕುಲು ಲಕ್ಕುನ ಒಂತೆ ಲೇಟೆ ಪಂಡ ನೈಟ್ ಜೆಪ್ಪುನಗ ಲೇಟ್ ಆದಿಪ್ಪುಂಡು. ಪಂಡ ಮೆರೆಗಿತ್ತೆ ಮೊಕಲ್ನ ಮುಲ್ಪದ ಪಾಸ ಪರ್ಬತೆ ರಂಜಾನ್ ಮಾತ, ಅಂಚಾದ್ ಮೆರೆಗ್ ಮುರಣಿ ಒನ್ ಮಂತ್ ದೊಕ್ಕ ನೈಟ್ ಡ್ಯೂಟಿ ಪಂಡ ನಾಲ್ ಮುಪ್ಪಗ್ ಸ್ಟಾರ್ಟ್ ಆಪುಂಡು ಮುಲ್ತ ಬಯ್ಯಡ್. ನಾಲ್ ಮುಪ್ಪೊಡ್ದು ಇಡೆ ಬನ್ನಗ ಪದ್ರಾಡ್ ಗಂಟೆ ಆಪುಂಡು. ಪದ್ರಾಡ್ ಗಂಟೆ ಬೊಕ್ಕ ಎಂಕುಲು ವನಸ್ ಪೂರ ಮಂತುದು ಒರೊರ ವಾಕಿಂಗ್ ಮಾತ ಪೋಪ. ಅಂಚ ವಾಕಿಂಗ್ ಪೋದು ಬನ್ನಗ ಜೆಪ್ಪುನಗ ಒಂಜಿ ಒಂಜಿ ಗಂಟೆ ರಡ್ಡ್ ಗಂಟೆ ಆಪುಂಡು. ಅಂಚಾದ್ ಬೊಲ್ಪುಗು ಲಕ್ಕರ್ನೆ ಆಪುಜಿ, ಲೇಟ್ ಆಪುಂಡು. ಅಂಚ ಲೇಟ್ ಆದ್ ಲಕ್ಕುದು ಬೊಕ್ಕ ಒರೊರ ತಿಂಡಿ ಮನ್ಪುವ, ಒರೊರ ಮನ್ಪುಜ ದಾಲ. ಅಂಚ ಒರೊರ ಡೈರೆಕ್ಟ್ ವನಸೆ. ಅಂಚ ಇನಿ ಮೇರ್ ಕೋಡೆ ಬನ್ನಗ ರೆಡಿ ಸೇಮಿಗೆ ಪತಾತಿತ್ತೆರ್. ಅಂಚ ಐನೆ ಬೆಚ್ಚ ಮಲ್ತುದು ಬೊಕ್ಕ ಇತ್ತೆ ತೂಲೆ ಬೆಚ್ಚ ಆವೊಂದುಂಡು. ಎಕಡೆ ದೀತ ಎಂಕುಲು ಅಲ್ಲೇ ತೋಜುನ ನಿಕ್ಲೆಗ್ ಸೇಮಿಗೆ ಉಂಡು ರೆಡಿ. ಅಂಚ ನೆಕ್ಸ್ಟ್ ಮೇರೆಗ್ ರಂಜಾನ್ದ ಲೆಕ್ಕೊಡು ಮೇರ್ನ ಫ್ರೆಂಡ್ ಒರಿ ಮಟನ್ ಕೊರ್ತೆರ್. ಅಂಚ ಇನಿ ಮಟನ್ kajipu ಮಲ್ತೊಂದುಲ್ಲ. ಅವು ಮೇರೆ ಮಲ್ಪುನು, ಸಿಂಪಲ್ ಆದ್ ಪೌಡ್ರ್ ಪಾಡ್ದ್ ಮಲ್ಪುನ. ಬೊಕ್ಕ ಯಾನ್ ತೋಜಾವೆ ನಿಕ್ಲೆಗ್.
Hi friends, ಎಂಕಲ್ನ ತಿಂಡಿ ಮಾತ ರೆಡಿ ಆಂಡ್ ಅಲೆ ಮಟನ್ ಲಾಂಡ್ kajipu ಇತ್ತೆ ಎಂಕುಲು ಕಷಾಯ ಪರ್ಪುನು. ಅಂಚ ಅವೇ ತಿಂಡಿ ಮಾತ ರೆಡಿ ಆಂಡ್ ನನ ತಿನ್ಪುನು. ಹಾಯ್ ಫ್ರೆಂಡ್ಸ್, ತಿಂಡಿ ಮಾತ ತಿಂದಾಂಡ್ ಎಂಕಲ್ನ. ಅಂಚ kajipu ಬಾರಿ ಶೋಕಾತುಂಡು ಎನ್ನ Husband ಮಲ್ದಿನ. ಅಂಚ ಯಾನ್ kajipu ಮಲ್ಪುನ ನಿಕ್ಲೆಗ್ ಕ್ಲಿಯರ್ ಆದ್ ತೋಜಾಯಿಜಿ, ದಾಯೆ ಪಂಡಾಗ ಎಂಕುಲು ಖಾಲಿ ಪೌಡರ್ ಪಾಡ್ದ್ ಮಲ್ಪುನ ಅವು ಮಾತ ಈಸಿ ಅತೆ ಮಸ್ತ್. ಅಂಚಾದ್ ಯಾನ್ ಆತ್ ಕ್ಲಿಯರ್ ಆದ್ ತೋಜಪಾರ ಪೋಯಿಜಿ. ಪಂಡ ಮೂಲು ಮಸಾಲೆ ಪಾಡ್ದ್ ಕಡೆದ್ ಮಲ್ಪುನಂಚಿನ ಐಟಮ್ ಮಾತ ಯಾನ್ ದಾಲ ಊರುಡ್ದು ಪತೊಂಬೈಜಿ. ಪಂಡ ಯಾನ್ ಫಸ್ಟ್ ಟೈಮ್ ಈತ್ ದೂರ ಬರ್ಪುನು, ಅವ್ಲ ಫ್ಲೈಟ್ ಡ್ ಕುಲ್ಲುನು ಪಂಡ ಫಸ್ಟ್. ಅಂಚಾದ್ ಎಂಕ್ ಮಸ್ತ್ ನರ್ವಸ್ ಆದಿತ್ತೆ ಯಾನ್ ಬರ್ಪುನು ಪನ್ನಗ. ಬರೊಡುಂದು ಮಸ್ತ್ ಆಸೆ ಇತ್ತುಂಡು, ಬಟ್ ಪೋಪುನಾನಿ ಮಸ್ತ್ ಪೋಡಿಗೆ ಪೋಡಿಗೆಡ್ ಬತ್ತಿನಿ ಯಾನ್. ಪಂಡ ಎಂಕ್ ದೂರ ಪೂರ ಪೋದು ಗೊತ್ತುಜ್ಜಿ. ಅಂಚಾದ್ ಯಾನ್ ದಾಲ ಪತೊಂದು ಬೈಜಿ. ಎನ್ನ ಡ್ರೆಸ್ ಮಾತ ಮಾತ್ರ ಯಾನ್ ಪತೊಂದು ಬತ್ತುದ್ನ, ಅವ್ಲ ಪೋಡಿಗೆ ಆವೊಂದಿತ್ತುಂಡು. ಪಂಡ ಇಡೆ ಬರೊಡಾಂಡ ಲಗೇಜ್ ಮಾತ ಈತೆ ಕೆಜಿಂದ್ ಬೋಡುಗೆ. ಅಂಚಾದ್ ಯಾನ್ ಡ್ರೆಸ್ ಮಾತ್ರ ಪತೊಂದು ಬೈದ್ನ, ಅವ್ಲ ಪೋಡಿಗೆ ಆವೊಂದಿತ್ತುಂಡು ಎಂಕ್. ಪಂಡ ಓಲ ಜಾಸ್ತಿ ಆಪುಂಡ ಕೆಜಿ ಮಾತ ಅಂದ್ ಪಂಡ ಮಸ್ತ್ ನರ್ವಸ್ ಆದಿತ್ತೆ ಇಡೆ ಬನ್ನಗ ಯಾನ್. ಬೊಕ ಒಂಜಿ ಬೇಜಾರ್ಲ ಅಮ್ಮನ್ ಬುಡ್ದು ಬರೊಡತ ಪನ್ಪುನ ಅವ್ಲ ಬೇಜಾರ್ ಇತ್ತುಂಡು. ಅಂಚಾದ್ ಒಟ್ಟಾರೆ ಯಾನ್ ದಾಲ ಪತೊಂಬೈಜಿ, ಎಂಕ್ ದಾಲ ಬೋಡು ಐನ್ ಮಾತ ಯಾನ್ ದಾಲ ಪತೊಂಬೈಜಿ. ಅಂಚಾದ್ ಮೂಲು ಮಸಾಲ ಕಡೆದ್ ಪಾಡ್ನಂಚಿನ ಮೂಲು ತಿಕ್ಕುಂಡು, ಆಂಡ ದಾಲ ಎಡ್ಡೆ ಆಪುಜಿ. ಯಾನ್ ಒಂಜಿ ರಡ್ಡ್ ಸಲ ಟ್ರೈ ಮಲ್ತುದೆ ಮೂಲು. ಮುಲ್ತ ಮುಂಚಿ ಮಾತ ಅಕ್ಕ ಮಸ್ತ್ ಖಾರ ಎಂಕ್ ಪಂಡ ಎಂಕ್ ದಾಲ ಎಡ್ಡೆನೆ ಆವೊಂದಿಜ್ಜಿ. ಅಂಚಾದ್ ಎಂಕುಲು ಐನ್ ಕನಪುನನೆ ಬುಡಿಯ. ಅಂಚಾದ್ ಎಂಕುಲು ಮಸಾಲೆ ಪಾಡ್ದೆ ಇತ್ತೆ ಪೌಡ್ರ್ ಪಾಡ್ದೆ ಮಲ್ಪುನ, ದಾದ ಅನ್ಪುನ ಅಡ್ಜಸ್ಟ್ ಮನ್ಪೊಡಾಪುಂಡು ಒಂತೆ. ಅಂಚಾದ್ ನೆಕ್ಸ್ಟ್ ಎಂಕುಲು ನನ ಊರುಗ್ ಪೋಪತೆ, ಅದಾಗ ಪೂರ ಪತೊಂದು ಬರೊಡು ಎನ್ನೊಂದುಲ್ಲ. ಅಪನಗ ಎಂಕುಲು ರಡ್ಡ್ ಜನ ಇಪ್ಪುವ, ರಡ್ಡ್ ಜನತ ಲಗೇಜ್ ಒಂತೆ ಮಸ್ತ್ ಕನವೊಲಿ. ಅಂಚಾದ್ ಅವ್ವೆ ಅಂಚಾದ್ ಯಾನ್ ನಿಕ್ಲೆಗ್ ಆತ್ ಕ್ಲಿಯರ್ ಆದ್ ತೋಜಪಾದಿಜಿ. ಪಂಡ ಅವ್ವೆ ಪೌಡ್ರ್ ಪಾಡ್ದತೆ ಅವು ಈಸಿ ಮಾತೆರ್ಲ ಮನ್ಪುವೆರ್. ಪೌಡ್ರ್ ಪಾಡ್ದ್ ಏಪೊಗೊರ ತಿಂಡ ಖುಷಿ ಆಪುಂಡು, ಆಂಡ ದಿನೋಲ ಡೈಲಿ ಎಡ್ಡೆ ಆಪುಜಿ. ಆಂಡ ದಾದ ಮನ್ಪುನು ತಿನೊಡತೆ ದಾದಾಂಡಲ. ಅಂಚಾದ್ ಅವ್ವೆ. ಆಂಡ ಇನಿತ ಮಟನ್ ಫ್ರೆಶ್ ಇತ್ತುಂಡು, ಶೋಕ್ ಇತ್ತುಂಡು kajipu, ಶೋಕ ಆತುಂಡು ಎನ್ನ Husband ಮಲ್ದಿನ kajipu. ಅಂಚ ತಿಂಡಿ ಪೂರ ತಿಂದಾಂಡ್. ನನ ನುಪ್ಪುಗ್ ಅರಿ ಪಾಡೊಡು. ಎಂಕುಲು ವನಸ್ ಮನ್ಪುನಗ ಅವೇ ಒಂಜಿ ರಡ್ಡ್ ಮೂಜಿ ಗಂಟೆ ಆಪುಂಡು. ಬೊಕ್ಕ ಮೆರೆಗ್ ನಾಲರೆಗ್ ಡ್ಯೂಟಿ ಉಂಡು, ಡ್ಯೂಟಿ ಪೋಪೆರ್. ಅಂಚ ಯಾನ್ ನಿಕ್ಲೆಗ್ ಬೊಕ್ಕ ತಿಕ್ಕುವೆ. ಹಾಯ್ ಫ್ರೆಂಡ್ಸ್, ಯಾನಿತ್ತೆ ಮೆರ್ನೊಟ್ಟಿಗೆ ಯಾನ್ಲ ಇನಿ ಡ್ಯೂಟಿ ಪಿದಾಡಿಯೆ. ಪಂಡ ಎಂಕ್ ರೂಮುಡು ಕುಲ್ಲುದು ಬೋರ್ ಆಪುಂಡು, ಅಂಚ ಯಾನ್ಲ ಬರ್ಪೆ ಅಂದೆ. ಅಂಚ ಇತ್ತೆ ಪೋವೊಂದುಲ್ಲ. ಇಂಚಿನ ದೊಂಬು ಸೆಕೆಟ್ ಆಪುಜಿ, ರೂಮುಡು ಗೊತ್ತಾಪುಜಿ, ಫ್ಯಾನ್ ಮಾತ ಉಂಡತೆ. ಮೂಲು ಮಸ್ತ್ ದೊಂಬುಡು ಆಪುಜಿ. ತೂಲೆ ಉಂದು ಮಾತ ಎಂಕುಲು ನೆಟೆ ಮಾತ ವಾಕಿಂಗ್ ಮಾತ ಪೋಪ. ಅದೇ ಅಂಚ ಅವ್ವೆ ನನ ಒಂತೆ ನಡಪರುಂಡು. ಐಡ್ದ್ ಬೊಕ್ಕ ಅವ್ವೆ ಮುಲ್ಪನೆ ಒಂಜಿ ಮಾಲ್ ಉಂಡು, ಅಡೆ ಪೋರುಂಡು. ಐಡ್ದ್ ಬೊಕ್ಕ ಮೆರ್ನ ಕೆಫೆಕ್ ಮಸ್ತ್ ದೂರ ಉಂಡು, ಟ್ಯಾಕ್ಸಿಡ್ ಪೋಡಾತೆ. ಅವ್ವೆ ಟ್ಯಾಕ್ಸಿ ತಿಕ್ಕರ ಒಂಚೂರು ನಡಪರುಂಡು. ಅಂಚ ಮಾಲು ಪೋದು ಅಲ್ಪ ನಿಕ್ಲೆಗ್ ವಿಡಿಯೋ ಮನ್ಪುವೆ. ತೂಲೆ. ಯಾನ್ ಪಂಡೆ ನಿಕಲ್ಡ ಮಾಲುಗ್ ಪೋಪೆ ಪಂದ್. ಅಂಚ ಮಾಲುಗ್ ಬತ್ತೆ. ಅಲ್ಪ ಒಂಜಿ ಶಾಪ್ ಉಂಡು, ಅವ್ಲು ಎಡ್ಡೆ ಎಡ್ಡೆ ಗಿಡಕುಲು ಮಾತ ಉಲ್ಲ. ಐನ್ ಯಾನ್ ನಿಕ್ಲೆಗ್ ತೋಜಾವೆ ಇತ್ತೆ ಅವೇ. Hi friends, ಎಂಕ್ಲು ಬತ್ತ ಮೇರ್ನ ಬೇಲೆದಲ್ಪ. ಅಂಚ ಎನ್ನ ವೀಡಿಯೋಗೆ ಏರ್ ಮಾತ ಸಬ್ಸ್ಕ್ರೈಬ್ ಮಲ್ತಿಜರ ಆಯ್ನಾತ್ ಬೇಗ ಸಬ್ಸ್ಕ್ರೈಬ್ ಮನ್ಪುಲೆ, ಅಂಚೆನೆ ಲೈಕ್ ಮನ್ಪುಲೆ. ಅಂಚೆನೆ ಎನ್ನ ಇನಿತ ವೀಡಿಯೋ ನಿಕ್ಲೆ ಲೈಕ್ ಆತಂದು ಎನ್ನುವೆ. ನೆಕ್ಸ್ಟ್ ದಾದಪ್ಪ ನೆಕ್ಸ್ಟ್ ವೀಡಿಯೋದೊಟ್ಟಿಗೆ ಯಾನ್ ತಿಕ್ಕುವೆ. ಎನ್ನ ವೀಡಿಯೋನ ಇಡೆಗೆ ಎಂಡ್ ಮಲ್ತೊಂದುಲ್ಲೆ. ಟಾಟಾ, take care.